ಮದ್ದೂರಿನಲ್ಲಿ ಗಣಪತಿ ಅಂದ್ರೆ ಸಾಮೂಹಿಕ ಗಣಪತಿ ವಿಸರ್ಜನೆ ಈಗಾಗಲೇ ಅಂತಿಮ ಘಟ್ಟ ಇರುವಂತದ್ದು. ಸದ್ಯ ನಾನೀಗ ಏನು ಗಣಪತಿ ವಿಸರ್ಜನೆ ಮಾಡುವಂತಹ ಸ್ಥಳದಲ್ಲಿದ್ದೀನಿ. ಈಗ ದೃಶ್ಯದಲ್ಲೂ ಕೂಡ ಗಮನಿಸಬಹುದು, ಇವತ್ತು ಮದ್ದೂರಿನಲ್ಲಿ 25ಕ್ಕೂ ಹೆಚ್ಚು ಗಣಪತಿಗಳ ಮೆರವಣಿಗೆ ಆಯ್ತು, ಅದ್ದೂರಿ ಶೋಭಾಯಾತ್ರೆ ಆಯ್ತು. ಇವಾಗ ಅಂತಿಮ ಘಟ್ಟದಲ್ಲಿರುವಂತದ್ದು ಅಂದ್ರೆ ಸಾಮೂಹಿಕವಾಗಿ ಗಣಪತಿ ವಿಸರ್ಜನೆ ಮಾಡುವಂತಹ ಅಂತಿಮ ಘಟ್ಟದಲ್ಲಿರುವಂತದ್ದು. ದೃಶ್ಯದಲ್ಲೂ ಕೂಡ ಈಗ ನೀವು ಗಮನಿಸ್ತಾ ಇರಬಹುದು, ಶೋಭಾಯಾತ್ರೆ ಮೂಲಕ ಮದ್ದೂರಿನ ರಾಜಬೀದಿಯಲ್ಲಿ ಏನು ಗಣಪತಿ ಮೆರವಣಿಗೆ ಬಂತು, ಶೋಭಾಯಾತ್ರೆ ಬಂತು. ಈಗ ಬಂದಂತಹ ಗಣಪತಿಗಳನ್ನ ಒಂದೊಂದಾಗಿನೇ ಈಗ ವಿಸರ್ಜನೆ ಮಾಡುವಂತಹ ಕಾರ್ಯದಲ್ಲಿ ಈಗ ಏನು ಹಿಂದೂ ಕಾರ್ಯಕರ್ತರು ಈಗ ಇರುವಂತದ್ದು. ಈಗಾಗಲೇ ಆ ಟ್ರ್ಯಾಕ್ಟರ್ ಇರುವಂತಹ ಗಣಪತಿಯ ದೃಶ್ಯವನ್ನು ಕೂಡ ಗಮನಿಸ್ತಾ ಇದ್ದೀರಾ. ಅಂದ್ರೆ ಇದು ಕಡೆಯ ಗಣಪತಿ ಅಂದ್ರೆ ಕೊನೆಯ ಗಣಪತಿ ಅಂದ್ರೆ ವಿಸರ್ಜನೆಗೆ ಇರುವಂತದ್ದು. ಈ ಮೂರು ಗಣಪತಿಯನ್ನ ಹೊರತುಪಡಿಸಿ ಎಲ್ಲಾ ಗಣಪತಿಗಳನ್ನು ಕೂಡ ಈಗಾಗಲೇ ವಿಸರ್ಜನೆ ಮಾಡಿರುವಂತದ್ದು. ಅಂದ್ರೆ ಸುಮಾರು ಇವತ್ತು ಶೋಭಾಯಾತ್ರೆಯಲ್ಲಿ 50,000ಕ್ಕೂ ಹೆಚ್ಚು ಹಿಂದೂ ಕಾರ್ಯಕರ್ತರು ಭಾಗವಹಿಸಿದ್ರೆ, ಅಂದ್ರೆ 28 ಗಣಪತಿ ಇವತ್ತು ವಿಸರ್ಜನೆ ಆಗ್ಬೇಕಿತ್ತು. ಸಾಮೂಹಿಕವಾಗಿ ಇವತ್ತು ಗಣಪತಿಯನ್ನ ವಿಸರ್ಜನೆ ಮಾಡುವಂತದ್ದು, ಮೆರವಣಿಗೆ ಮಾಡುವಂತಹ ಕಾರ್ಯಕ್ರಮದಲ್ಲಿ ಕೆಲವೊಂದೊಂದು 2-3 ಗಣಪತಿ ಬಿಟ್ರೆ ಉಳಿದ ಎಲ್ಲ ಗಣಪತಿಗಳನ್ನ ಅದ್ದೂರಿಯಾದಂತಹ ಶೋಭಾಯಾತ್ರೆ ಮೆರವಣಿಗೆಯಲ್ಲಿ ಕರೆತಂದು ಈಗ ಕೆರೆಯ ಮೂಲಕ ಈಗ ವಿಸರ್ಜನೆ ಮಾಡುವಂತಹ ಕಾರ್ಯಕ್ಕೆ ಈಗ ಹಿಂದೂ ಕಾರ್ಯಕರ್ತರು ಮುಂದಾಗಿರುವಂತದ್ದು. ಒಟ್ಟಾರೆಯಾಗಿ ಇವತ್ತು ಅದ್ದೂರಿಯಾಗಿ ಮದ್ದೂರಿನಲ್ಲಿ ಯಶಸ್ವಿ ಶೋಭಾ ಯಾತ್ರೆ ಆದ್ರೆ ಸುಮಾರು 50,000ಕ್ಕೂ ಹೆಚ್ಚು ಹಿಂದೂ ಕಾರ್ಯಕರ್ತರು ಭಾಗವಹಿಸಿದ್ರು ಅನ್ನುವಂತಹ ಮಾಹಿತಿಯನ್ನ ಈಗ ಬಿಜೆಪಿಯ ಮುಖಂಡರು ಹೇಳುವಂತದ್ದು. ಒಟ್ಟಾರೆಯಾಗಿ 2 ದಿನಗಳ ಹಿಂದೆ ಆದಂತಹ ಒಂದು ಅಹಿತಕರ ಘಟನೆಗೆ ಮತ್ತು ಇವತ್ತು ಯಶಸ್ವಿಯಾಗಿ ಶೋಭಾಯಾತ್ರೆ ಆಗಿರುವಂತದ್ದು ಅಂದ್ರೆ ಹಿಂದೂ ಕಾರ್ಯಕರ್ತರಲ್ಲಿ ಒಂದು ರೀತಿಯಾಗಿ ಸಂತೋಷದ ಕ್ಷಣಗಳು ಅಂತಾನೆ ಹೇಳ್ಬೋದು. ಈಗಾಗಲೇ ಏನೋ ಕೆರೆಯಲ್ಲಿ ವಿಸರ್ಜನೆ ಮಾಡುವಂತ ಸಂದರ್ಭದಲ್ಲೂ ಕೂಡ ಒಂದು ಹಿಂದೂ ಕಾರ್ಯಕರ್ತರು ಜೈಕಾರವನ್ನ ಹಾಕುವಂತದ್ದು, ಸಂತೋಷವನ್ನ ವ್ಯಕ್ತಪಡಿಸುವಂತದ್ದು. ಒಟ್ಟಾರೆಯಾಗಿ ಯಶಸ್ವಿಯಾಗಿ ಶೋಭಾಯಾತ್ರೆ ಹಾಗೂ ಸಾಮೂಹಿಕ ಗಣಪತಿ ವಿಸರ್ಜನೆ ಪೊಲೀಸ್ ಸರ್ಪಗಾವಲಿನಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆದ ರೀತಿಯಲ್ಲಿ ಆ ಕಾರ್ಯಕ್ರಮ ನಡೀತು ಅಂತಾನೆ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Maddur.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.